ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಶಿಕ್ಷಕಿಯನ್ನು ನೋಡಬೇಕೆಂದು ಬಂದಿರತಕ್ಕಂಥ ವಿಚಾರ ನನಗೆ ಬಹಳ ಸಂತೋಷ ನೀಡಿದೆ. ನನ್ನ ಮನಸ್ಸು ಹೃದಯ ತುಂಬಿ ಬಂದಿದೆ.
ಗುರುವಿನ ಒಂದು ಪ್ರೇರಣೆ, ಪ್ರೋತ್ಸಾಹ, ಅಭಿಮಾನ, ವಿಶ್ವಾಸ ಇಲ್ಲದೆ ಯಾವ ಯಾರೊಬ್ಬರು ಸಹ ಪ್ರಗತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ.
ದೀರ್ಘಾಯಸ್ಸು ಮತ್ತು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಎಲ್ಲ ವಿದ್ಯಾರ್ಥಿಗಳು ಆ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ.
ಗುರು ಪೂರ್ಣಿಮೆಗೆ ಗುರುವಂದನೆಗಳು. ನಗರದ ಸಂಪಂಗಿರಾಮನಗರದಲ್ಲಿರುವ ಕಲ್ಯಾಣಿ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತ ಮೂರರವರೆಗೆ ಓದಿದ ವಿದ್ಯಾರ್ಥಿಗಳು ವಿಜ್ಞಾನದಲ್ಲಿ ಜೀವಶಾಸ್ತ್ರ ಮತ್ತು ರಸಾಯನಶಾಸ್ತ್ರ ಪಾಠ ಮಾಡಿದ ನಿವೃತ್ತ ವಿಜ್ಞಾನ ಶಿಕ್ಷಕಿಯಾದ ಶ್ರೀಮತಿ ಎಲ್ ಎಸ್ Radha ಅವರನ್ನ ನಲವತ್ತೈದು ವರ್ಷದ ನಂತರ ಅವರನ್ನ ಗುರುಪೂರ್ಣಿಮೆಯ ಪ್ರಯುಕ್ತ ಗುರುವಿಗೆ ವಂದನೆಗಳನ್ನು ಅರ್ಪಿಸುವ ಮೂಲಕ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮವನ್ನು ಗೌರಿಶಂಕರ್ ಅವರ ನೇತೃತ್ವದಲ್ಲಿ ಆಯೋಜಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಜೊತೆಗೆ ಹಳೆಯ ವಿದ್ಯಾರ್ಥಿಗಳನ್ನು ಸಂಪರ್ಕಿಸಬೇಕಾದರೆ ಅವರ ಮೊಬೈಲ್ ಸಂಖ್ಯೆಯು ಒಂಬತ್ತು ಎಂಟು ಎಂಟು ಸೊನ್ನೆ ಒಂದು ಸೊನ್ನೆ ಎರಡು ಒಂದು ಏಳು ಮೂರು.
ವಿದ್ಯಾರ್ಥಿಗಳು ಬ ಎಲ್ಲೆಲ್ಲೂ ಬಹಳ ದೂರಗಳಿಂದ ದೂರದ ಪ್ರದೇಶಗಳಿಂದ ಇಲ್ಲಿಗೆ ಶಿಕ್ಷಕಿಯನ್ನು ನೋಡಬೇಕೆಂದು ಬಂದಿರತಕ್ಕಂಥ ವಿಚಾರ ನನಗೆ ಬಹಳ ಸಂತೋಷ ನೀಡಿದೆ. ನನ್ನ ಮನಸ್ಸು ಹೃದಯ ತುಂಬಿ ಬಂದಿದೆ. ದೇವರು ನಿಮಗೆ ಎಲ್ಲ ರೀತಿಯ ಸೌಭಾಗ್ಯ, ಭಾಗ್ಯ, ಆಯಸ್ಸು, ಆರೋಗ್ಯ, ಎಲ್ಲ ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಹಾರೈಸ್ತೇನೆ.
ಮೇಡಮ್, ಮಗ ಒಬ್ಬನೇ ಅಂತ ಹೇಳಿದ್ರಿ, ಇವತ್ತು ಏನು ಅನಿಸುತ್ತೆ ಮೇಡಮ್?
ಹಾಂ, ಅಯ್ಯೋ, ಇಲ್ಲಿ ಇಷ್ಟು ಜನ ಮಗ ಅಂದರೆ ಕರುಳು ಸಂಬಂಧ ಮಾತ್ರ ಹೇಳಿದೆ.
ಜಾಸ್ತಿ ಮಕ್ಕಳು.
ಈ ಥರ ನನಗೆ ಹೃದಯಕ್ಕೆ ಸಂಬಂಧಪಟ್ಟಂಥ ವಿದ್ಯಾರ್ಥಿಗಳೆಲ್ಲರೂ ನನ್ನ ಮಕ್ಕಳೇ. ಮನೇಲಿ ವಯಸ್ಸಾದ ತಂದೆ ತಾಯಿ ಇರ್ತಾರೆ, ಅತ್ತೆ ಮಾವ ಇರ್ತಾರೆ. ಯಾರೇ ಆಗಲಿ ಒಂದು ಪ್ರೀತಿ ವಿಶ್ವಾಸ ಕೊಡೋದಕ್ಕೆ ಕಡಿಮೆ ಮಾಡಬೇಡಿ. ಅದೇ ಅವ್ರಿಗೆ ಬೇಕಾಗಿರೋದು, ಇನ್ನೇನೂ ಬೇಕಾಗಿಲ್ಲ. ಅದನ್ನು ನಿಮ್ಮೆಲ್ಲರಿಗೂ ನಾನು ಹೇಳ್ತೀನಿ. ವಿದ್ಯಾರ್ಥಿಗಳಿಗೆ ದೇವರು ಎಲ್ಲ ಥರ ಅನುಕೂಲಗಳನ್ನು ಮಾಡಿಕೊಳ್ಳಲಿ, ಅವ್ರು ಮಾಡ್ತಿರ್ತಕ್ಕಂಥ ಕೆಲಸದಲ್ಲಿ ವೃದ್ಧಿ ಆಗಲಿ, ಅಭಿವೃದ್ಧಿ ಆಗಲಿ, ಆಯಸ್ಸು ಕೊಡಲಿ, ಆರೋಗ್ಯ ಕೊಡಲಿ, ಸಕಲ ಸಂಪತ್ತನ್ನು ನನ್ನ ವಿದ್ಯಾರ್ಥಿಗಳಿಗೆ ಕೊಟ್ಟು ನನ್ನ ವಿದ್ಯಾರ್ಥಿಗಳೆಲ್ಲರೂ ಸುಖ ಜೀವನವನ್ನು ನಡೆಸ್ ನೆಮ್ಮದಿ ಜೀವನವನ್ನು ನಡೆಸುವಂತಾಗಲಿ.
ನನ್ನ ಹೆಸರು ಗೌರಿಶಂಕರ ಅಂತ. ನಾನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಕಲ್ಯಾಣಿ ಶಾಲೆಯ ಕಲ್ಯಾಣಿ ಪ್ರೌಢಶಾಲೆಯ ವಿದ್ಯಾರ್ಥಿ. ಸೊ ಗುರುವಿಲ್ಲದೆ ನಾವು ಯಾವುದೇ ಜ್ಞಾನವನ್ನು ಸಂಪಾದನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ಅದರ ಹಿಂದೆ ಗುರುವಿನ ಪಾತ್ರ ಮಹತ್ವವಾಗಿರುತ್ತೆ. ನೀವು ಯಾ ಎಷ್ಟೇ ಯಾವುದೇ ಉದಾಹರಣೆ ತಗೊಳ್ಳಿ, ನೂರಾರು ಉದಾಹರಣೆಗಳು ಸಿಗುತ್ತೆ. ಒಬ್ಬ ಸಚಿನ್ ತೆಂಡೂಲ್ಕರ್ ಅಭಿವೃದ್ಧಿ ಆಗಬೇಕಾದ್ರೆ, ಪ್ರಸಿದ್ಧಿ ಆಗಬೇಕಾದ್ರೆ ಆತನ ಹಿಂದೆ ಗುರುವಿನ ಪಾತ್ರ ತುಂಬ ದೊಡ್ಡದು. ಒಬ್ಬ ಇಂಜಿನಿಯರ್ ಆಗಬೇಕಾದ್ರೆ, ಒಬ್ಬ ಡಾಕ್ಟರ್ ಆಗಬೇಕಾದ್ರೆ, ಒಬ್ಬ ಲಾಯರ್ ಆಗಬೇಕಾದ್ರೆ, ಒಬ್ಬ ವಿಜ್ಞಾನಿ ಆಗಬೇಕಾದ್ರೆ ಎಲ್ಲರೂ ಎಲ್ಲರ ಅಭಿವೃದ್ಧಿಯಲ್ಲಿ ಅವರ ಹಿಂದೆ ಗುರುವು ತುಂಬ ಸಾಕಷ್ಟು ಶ್ರಮ ಪಟ್ಟಿರ್ತಾರೆ. ಗುರುವಿನ ಒಂದು ಪ್ರೇರಣೆ, ಪ್ರೋತ್ಸಾಹ, ಅಭಿಮಾನ, ವಿಶ್ ವಿಶ್ವಾಸ ಇಲ್ಲದೆ ಯಾವ ಯಾರೊಬ್ಬರು ಸಹ ಪ್ರಗತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಗುರುವಿನ ಗುರುವಿನ ಗುಲಾಮನಾಗುವ ತನಕ ದೊರೆಯದಯ್ಯ ಮುಕುತಿ ಅಂತಾರೆ. ಗುರುವಿನ ಗುಲಾಮನಾಗುವ ತನ ಗುಲಾಮನಾಗುವ ತನಕ ದೊರೆಯದಯ್ಯ ಮುಕುತಿ ಅಂತಾರೆ. ಅಂದರೆ ಗುರುವಿಗೆ ನಾವು ಗುಲಾಮರಾಗೋವರೆಗೂ ನಾವು ಯಾವುದೇ ರೀತಿಯ ಶ್ರೇಷ್ಠತೆಯನ್ನು ಪಡೋದಕ್ಕೆ ಸಾಧ್ಯವೇ ಇಲ್ಲ. ಮುಕುತಿ ಅಂತಂದರೆ ಅದು ಎರಡು ಅರ್ಥ, ಒಂದು ಪ್ರಗತಿ, ಇನ್ನೊಂದು ಜೀವನದಲ್ಲಿ ಉನ್ನತಿ ಅಂತ ಇನ್ನೊಂದು. ಸೊ ಈ ಪ್ರಗತಿಯನ್ನು, ಮುಕ್ತಿಯನ್ನು ಪಡಿಬೇಕಾದ್ರೆ ನಾವು ಗುರುವಿಗೆ ಗುಲಾಮರಾಗಲೇಬೇಕು. ಗುರುವಿನ ಪ್ರಗತಿ ಇಲ್ಲದೆ, ಗುರುವಿನ ಪ್ರೋತ್ಸಾಹ ಇಲ್ಲದೆ, ಅಭಿಮಾನ ಇಲ್ಲದೆ, ವಿಶ್ವಾಸ ಇಲ್ಲದೆ, ಅವರ ಒಂದು ಮಾರ್ಗದರ್ಶನ ಇಲ್ಲದೆ ಯಾರನ್ನು ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಗುರು ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠ. ತಾಯಿಯ ನಂತರ ಗುರುಗೆ ಎರಡನೇ ಸ್ಥಾನ ತುಂಬ ಶ್ರೇಷ್ಠ ಅಂತ ಹೇಳ್ಬಹುದು. ಸೊ ನನಗೆ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದಕ್ಕೆ ಮುಖ್ಯವಾದಂತಹ ಸ್ಫೂರ್ತಿ, ನಾನು ಸಹ ಒಬ್ಬ ಶಿಕ್ಷಕ. ನಾನು ಸಹ ಮೂವತ್ತು ವರ್ಷಗಳಿಂದ ಶಿಕ್ಷಕನಾಗಿರೋದ್ರಿಂದ ಶಿಕ್ಷಣದ ಮೌಲ್ಯ ಏನು, ಶಿಕ್ಷಕರ ಮೌಲ್ಯ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಶಿಕ್ಷಕರ ಪಾತ್ರ ಸಮಾಜದ ಅಭಿವೃದ್ಧಿಯಲ್ಲಿ ಹೇಗಿದೆ, ಸ ಒಂದು ದೇಶ ಪ್ರಗತಿ ಆಗಬೇಕಾದ್ರೆ ಶಿಕ್ಷಕ ಎಷ್ಟೆಲ್ಲ ಶ್ರಮ ಪಡ್ತಾನೆ, ಶಿಕ್ಷಕನ ಪಾತ್ರ ಹೇಗಿದೆ ಅನ್ನೋದು ನನಗೆ ಚೆನ್ನಾಗಿ ಅರ್ಥ ಇದೆ. ಆ ಒಂದು ಕಾರಣಕ್ಕೆ ನಾನು ಎಲ್ಲರನ್ನೂ ಸುಮಾರು ನಲವತ್ತೈದು ವರ್ಷಗಳ ನಂತರ ಎಲ್ಲೋ ಎಲ್ಲೆಲ್ಲ ಎಲ್ಲ ಕಡೆ ಎಲ್ಲ ದಿಕ್ಕುಗಳಲ್ಲಿ ಚದುರಿದಂಥ ಎಲ್ಲ ಸ್ನೇಹಿತರನ್ನು ಒಂದು ಕಡೆ ಸೇರಿಸಿ ಈ ಒಂದು ಕಾರ್ಯಕ್ರಮ ಮಾಡಿ ಎಲ್ಲರನ್ನು ಒಟ್ಟಾಗಿ ಸೇರಿಸಿ ಒಂದು ಕೆಲವೊಂದು ಸಂತೋಷ ಕೂಟವನ್ನು ಏರ್ಪಡಿಸಬೇಕು, ಎಲ್ಲರೂ ಭಾಗಿಯಾಗಬೇಕು, ಎಲ್ಲರೂ ಅವರ ಒಂದು ಗುರುಸ್ಮರಣೆ ಮಾಡಬೇಕು, guruvandana ಹೇಳಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ನಾನು ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸಾಧ್ಯವಾಯಿತು.
ಮುಂದೆ ಏನೇನು ಕಾರ್ಯಕ್ರಮಗಳು ಮಾಡ್ಕೊ ಬರ್ಬೇಕು?
ಮುಂದೆ ಕಲ್ಯಾಣಿ ಪ್ರೌಢಶಾಲೆಯಲ್ಲಿ ಸಾಧನೆ ಮಾಡಿರುವಂತಹ ಅನೇಕರನ್ನು ಗುರುತಿಸಿ ಅವರನ್ನು ಸನ್ಮಾನ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಆ ಶಾಲೆಯಲ್ಲಿ ವಿದ್ಯಾರ್ಥಿಗಳಾಗಿದ್ದಂಥವರು ಅನೇಕರು ಸಾಧಕರಾಗಿದ್ದಾರೆ. ಉಮಾಶ್ರೀ ಅವರು ಸಹ ಕಲ್ಯಾಣಿ ಶಾಲೆಯಲ್ಲಿ ಓದಿದಂಥವರು. ಪ್ರೇಮ್ ಸಹ, ಪ್ರೇಮ್ ಸಿನಿಮಾ ನಟ ಪ್ರೇಮ್ ಸಹ ಅಲ್ಲೇ ಓದಿದಂಥವರು. ಅವರು ಸಹ ಸ ಅದೇ ಅನಂತರಾಜು ಅಲ್ಲಿ ಅನೇಕ ಚಲನಚಿತ್ರಗಳನ್ನು ನಿರ್ದೇಶನ ಮಾಡಿದ್ದಾರೆ. ಅವರು ಕಲ್ಯಾಣಿ ಶಾಲೆಯಲ್ಲಿ ಓದಿದಂಥವರು. ಇತ್ತೀಚೆಗೆ ಕ ಏನೋ ಒಂದು ಕ ಒಂದು ಅವ್ರದ್ದೊಂದು ಚಿತ್ರ ಬಿಡುಗಡೆ ಆಯಿತು, ಪ ಚಿತ್ರ ಬಿಡುಗಡೆ ಆಯಿತು. ಅದನ್ನು ಅವರು ಅನಂತರಾಜು ನಿರ್ದೇಶನ ಮಾಡಿದ್ರು. ಅದೇ ರೀತಿ ಸಂಪತ್ ಕುಮಾರ್ ಒಬ್ಬ ಚಿತ್ರ ವಿತರಕ ಆಗಿದ್ದರು. ಅದೇ ರೀತಿ ಕೃಷ್ಣಮೂರ್ತಿ ಅವರು ಟಿ ವಿ ಟೆನ್ನಲ್ಲಿ ಒಬ್ಬರು ಕ್ಯಾಮ್ರಾಮ್ಯಾನ್ ಆಗಿದ್ದರು. ಹೀಗೆ ಅನೇಕರಿದ್ದಾರೆ ಸಾಧಕರು. ಒಬ್ಬ ನಾರಾಯಣಸ್ವಾಮಿ ಕರ್ನಾಟಕ ರಾಜ್ಯ ಮಟ್ಟದ ಯೋಗಪಟು. ಹೀಗೆ ಕಲ್ಯಾಣಿ ಶಾಲೆಯಲ್ಲಿ ಓದಿದಂತಹ ಅನೇಕರ ಅನೇಕ ಸಾಧಕರನ್ನು ಗುರುತಿಸಿ ಸನ್ಮಾನ ಮಾಡೋದೇ ನಮ್ಮ ಮುಂದಿನ ಕಾರ್ಯಕ್ರಮ. ಅದಕ್ಕೆ ಎಲ್ಲರೂ ಪ್ರೋತ್ಸಾಹ ನೀಡಲಿ ಅನ್ನೋದೇ ನನ್ನ ಒಂದು ಈ ಒಂದು ಆಕಾಂಕ್ಷೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಸಂಪಂಗಿರಾಮನಗರದ ಭಾಳ ಹೆಸರಾಂತ ಶಾಲೆ ಕಲ್ಯಾಣಿ ಸ್ಕೂಲ್ ಅಂತ ಕರಿತೀವಿ. ಅದು ಸರ್ಕಾರಿ ಮತ್ತು ಸಹಭಾಗಿತ್ವದಲ್ಲಿ ಇದ್ದಂಥ ಶಾಲೆ. ಆ ಶಾಲೆಯಲ್ಲಿ ಇಲ್ಲಿ ಓದಂಥ ಸುಮಾರು ನಮ್ಮ ಎಲ್ಲ ಸ್ನೇಹಿತರು ಎಪ್ಪತ್ತೆಂಟರಿಂದ ಎಂಬತ್ತ್ಮೂರು ಎಂಬತ್ನಾಲ್ಕು ಬ್ಯಾಚು ಸುಮಾರು ಅರವತ್ತೆಪ್ಪತ್ತು ಜನ ಇವತ್ತು ಸೇರಿ guruvandana ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ನಮ್ಮ ಶಾಲೆಯಲ್ಲಿ ಆ ಒಂದು ಹತ್ತು ಹದಿನೈದು ವರ್ಷಕ್ಕೆ ಇಪ್ಪತ್ತು ವರ್ಷ ಇರ್ಬೋದು ಕಲ್ಯಾಣಿ ಸ್ಕೂಲು, ಇಪ್ಪತ್ತು ವರ್ಷಗಳ ಕಾಲ ಶಿಕ್ಷಕರಾಗಿ ಮುಖ್ಯ ಶಿಕ್ಷಕರಾಗಿ ಕಾರ್ಯ ಕಾರ್ಯನಿರ್ವಹಿಸಿದಂಥ ಎಲ್ ಎಸ್ Radha ಮೇಡಮ್ ಅವರು ಏನು ಹೆಸರ ಹೆಸರನ್ನು ಗಳಿಸ್ಕೊಂಡು ಅವತ್ತು ಇವತ್ತು ನಾವು ಆ ಗುರುವಿನ ಆಶೀರ್ವಾದವನ್ನು ಸ್ವೀಕಾರ ಮಾಡೋದಕ್ಕೆ ಇವತ್ತೇನು ಬಂದು ಸ್ವೀಕರಿಸಿದ್ದೇವೆ, ಅವರು ಆಶೀರ್ವದಿಸಿದ್ದಾರೆ. ಇವತ್ತು ಸಂತೋಷದ ವಿಚಾರ ಏನಪ್ಪ ಅಂದರೆ, ಅವರ ಶಿಷ್ಯಂದಿರು ವಿದ್ಯಾರ್ಥಿಗಳು ಏನೇ ಸಾಧನೆ ಮಾಡಿರ್ಬೋದು, ರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಅವ್ರ ಮಕ್ಕಳು ಕ್ರೀಡೆಯಲ್ಲಿ ಎಲ್ಲದರಲ್ಲೂ ಏನು ಸಾಧನೆ ಮಾಡಿದ್ದಾರೆ, ಅದಕ್ಕೆಲ್ಲ ಅವರು ಒಂದು ಕುಟುಂಬ ಮಾದರಿ. ಅವ್ರ ಕುಟುಂಬದ ಬಗ್ಗೆ ಏನು ಒಂದು ಇಂಟ್ರಡಕ್ಷನ್ ಮಾಡಿಕೊಟ್ರು, ಅಷ್ಟು ಸಂತೋಷದಿಂದ, ಸಹಬಾಳ್ವಿತ್ವದಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ಏನು ಅವರು ಪರಿಚಯವನ್ನು ಮಾಡಿಕೊಟ್ರು, ಆ ಒಂದು ವಿಶ್ವಾಸ ಅವರು ಸಂಸಾರದ ಒಂದು ಇದೇ ನಮಗೆಲ್ಲರಿಗೂ ಮಾದರಿ ಅಂತ ನಾವು ಅವ್ರನ್ನ ಆಶೀರ್ವಾದ ಪಡಿತಾ ಇದ್ದೀವಿ. ಅವ್ರ ಹತ್ರ ಅವ್ರಿಗೆ ಭಗವಂತ ಆಶೀರ್ವಾದಿಸಿ ದೀರ್ಘಾಯಸ್ಸು ಮತ್ತು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಎಲ್ಲ ವಿದ್ಯಾರ್ಥಿಗಳು ಆ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ.
ಒಂದು ಫಂಕ್ಷನ್ ಇತ್ತು ಟೆಂತ್ ಸ್ಟ್ಯಾಂಡರ್ಡು. ಎಲ್ಲ ಅವನ ಫ್ರೆಂಡ್ಸು ಸುಮಾರು ಜನ ಡಾಕ್ಟ್ರ್ ಆಗಿದ್ದಾರೆ. ಅದರಲ್ಲಿ ಒಬ್ಬ ಅನಿಲ್ ಅಂತ ಕಿಮ್ಸಲ್ಗೆ ವರ್ಕ್ ಮಾಡ್ತಾನೆ. ಅವನು ವೆರಿಫೈ ಮಾಡಿ, ನೀನು ಯಾಕೋ ತುಂಬ ಸಣ್ಣ ಆಗ್ತಾಯಿದ್ಯಾ, ನಿನ್ನನ್ನು ಕರ್ಕೊಂಡೋಗಿ ನಾಳೆನೇ ನಾನು ಇದು ಮಾಡ್ತೀನಿ, ನೀನು ಬಾ, ನಾನು ರಜಾ ಹಾಕಿ ಕರ್ಕೊಂಡೋಗ್ತೀನಿ ಅಂತ ಕರ್ಕೊಂಡೋಗಿ ಕ್ಯಾನ್ಸರ್ ಇದೆ ಅಂತ ಅವನೇ ಕಂಡಿಡ್ದಿದ್ದು. ಕಂಡಿಡ್ದು ಅವನು ನಮ್ಮ ಮಾವನ ಮಗನು ಶ್ರೀ ಶ್ರೀಧರ್ ಮೂರ್ತಿ ಅಂತ ಕಿಮ್ಸಲ್ಲಿ ಇದು ಬೋನ್ ಇದ್ರದ್ದು ಅವ್ರಿಗೆ ಹೇಳಿ, ನಮ್ಮ ರಿಲೇಟಿವ್ ಅಂತ ಗೊತ್ತಿಲ್ಲ, ಅವ್ರಿಗೆ ಹೇಳಿ, ನನ್ನ ಫ್ರೆಂಡ್ ಮಗನೂ ಅಲ್ಲೇ ಹಾರ್ಟ್ ಸ್ಪೆಷಲಿಸ್ಟು, ಅವ್ನಿಗೆ ಹೇಳಿ ತಕ್ಷಣ ಟ್ರೀಟ್ಮೆಂಟ್ ಮಾಡಿಸಿ ನಾಲ್ಕು ವರ್ಷ ಬದುಕಿದ್ದ ಅವನು. ಅದಕ್ಕೆ ನಿಮ್ಮನ್ನೆಲ್ಲ ನೋಡಿ ನನ್ನ ಮಗನ ಜ್ಞಾಪಕ ಬಂತು. ಟೆಂತ್ ಸ್ಟ್ಯಾಂಡರ್ಡವರೆಲ್ಲ ಸೇರಿ ಅವನ್ನ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡಿಸಿ ನಾಲ್ಕು ವರ್ಷ ಬದುಕಿಸಿದ್ರಲ್ಲ ಅನ್ನೋ ಒಂದು ಇದು ಈಗ ನಿಮ್ಮನ್ನೆಲ್ಲ ನೋಡಿ ಅದೇ ಖುಷಿ ಆಯ್ತು ನನಗೆ.
ಓಕೆ ಮೇಡಮ್, ತಮ್ಮ ಹೆಸರು ಮೇಡಮ್?
ಹಾಂ, ಯಶೋಧ ಅಂತ.
ಎಂಬತ್ನಾಲ್ಕನೇ ಬ್ಯಾಚ್ನವರು. ಈ ಮೇಡಮಿಂದ ನಾವು ತುಂಬಾ ಒಳ್ಳೆಯ ವಿದ್ಯೆ ಕಲ್ತಿದ್ದೀವಿ. ಅವರ ಆಶೀರ್ವಾದ ನಮ್ಮ ಮೇಲೆ ಯಾವಾಗ ಇರಲಿ. ಅವ್ರಿಗೆ ಆರ ಆಯುರಾರೋಗ್ಯ ಕೊಟ್ಟು ದೇವರು ಅವ್ರನ್ನ ಕಾಪಾಡಲಿ.
ತಾವು ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ಗೌರಿಬಿದನೂರಿಂದ ಬಂದಿದ್ದೀವಿ. ಶೋಭಾ ಅಂತ ನನ್ನ ಹೆಸರು.
ಇವತ್ತು ನಿಮ್ಮ ತಾಯಿಯವರ ವಿದ್ಯಾರ್ಥಿಗಳು ಬಂದು ಎಲ್ಲ ಒಂದು ಸಣ್ಣ ಸಮಾರಂಭ ಮಾಡ್ಕೊಂಡಿದ್ದಾರೆ, ಏನು ಅನ್ಸುತ್ತೆ ನಿಮಗೆ?
ಇಲ್ಲ, ತುಂಬ ಖುಷಿ ಆಯಿತು. ಇದು ಆ್ಯಕ್ಚುಲಿ ಇದು ಬೇರೆ ಈ ಬಾಂಧವ್ಯ, ಗುರು ಮತ್ತು ಸ್ಟೂಡೆಂಟ್ ಬಾಂಧವ್ಯ ಈ ಗೌರ್ಮೆಂಟ್ ಸ್ಕೂಲಲ್ಲೇ ಇವಾಗ ನಾವು ಎಷ್ಟೇ ಟ್ರೈ ಮಾಡಿದ್ರು ಆಗ್ತಾಯಿಲ್ಲ. ಇದು ನೋಡಿ ತುಂಬ ಖುಷಿ ಆಯಿತು.
ನಿಮ್ಮ ಅಮ್ಮ ಅವ್ರು ಹೇಳಿದ್ರು ಒಬ್ಬನೇ ಮಗ ಅಂತ. ಇವತ್ತೇನು ಅನ್ಸುತ್ತೆ? ಏನು ಜಾಸ್ತಿ ಜನ ಇದ್ದೀವಿ ಅನ್ಸುತ್ತಾ? ನಿಮ್ಮ ಜೊತೆಗೆ ನಾವು ಇದ್ದೀವಿ.
ಹೌದೌದು ಹೌದೌದು, ಖಂಡಿತ.
ಏನೇ ಒಂದಾದರೂ ಸಭೆ ಸಮಾರಂಭ ಕಷ್ಟದ್ದು ಸುಖದ್ದು ನಮ್ಮನ್ನೆಲ್ಲರೂ ಜೊತೆನಲ್ಲಿ ಇಟ್ಕೊಂಡು ನಾವಿದ್ದೀವಿ.
ಹೌದು, ಖಂಡಿತ ಖಂಡಿತ.
ನನ್ನ ಹೆಸರು ರೂಪಾ ಅಂತ. ನೀವೆಲ್ಲ ಬಂದು ತುಂಬ ಖುಷಿ ಆಯಿತು. ಪಾಪ ಅವರು ಅವ್ರು ಎಷ್ಟು ಅಂದರೆ ಸ್ಟೂಡೆಂಟ್ಸ್ಗೆ ತುಂಬ ಮಾಡ್ತಾರೆ. ಈಗ ಈಗಲೂ ಅಷ್ಟೇ, ಕಸ ಗುಡಿಸೋರಾಗಲಿ ಅಥವಾ ಅಲ್ಲಿ ಕಾಫಿ ಟೀ ಪಾರ್ಕ್ ಹತ್ರ ಬರೋರಿಗಾಗಲಿ ಅಲ್ಲೂ ಅಷ್ಟೇ ಎಲ್ಲರಿಗೂ ಕೊಟ್ಟು ಚೆನ್ನಾಗಿ ಓದಿ ಮಾಡಿ ಅಂತೆಲ್ಲ ಹೇಳ್ತಾರೆ. ಅವ್ರಿಗೆ ಓದೋರು ಕಂಡ್ರೆ ತುಂಬ ಇಷ್ಟ. ನೀವೆಲ್ಲ ಬಂದಿದ್ದು ಅವ್ರಿಗೆ ನಿಜವಾಗ್ಲೂ ತುಂಬ ಖುಷಿಯಾಗಿದೆ. ಈ ಥರ ಮತ್ತೆ ಬರ್ತಾ ಇರಿ, ಅವ್ರಿಗೂ ಖುಷಿ ಆಗ್ತಾ ಇರುತ್ತೆ.
ನನಗಂತೂ ಇವತ್ತು ತುಂಬಾ ಸಂತೋಷ ಆಯಿತು. ನೀವೆಲ್ಲರೂ ಬಂದು ಇನ್ನೂ ಜ್ಞಾಪಕ ಇಟ್ಕೊಂಡು ನಿಮಗೆ ಪಾಠ ಹೇಳ್ಕೊಟ್ಟಿದ್ದ ಗುರುಗಳನ್ನ ವಂದಿಸೋಕ್ಕೆ ಆ ಅಭಿಮಾನ ಇದೆಯಲ್ಲ, ಅದು ಎಲ್ಲೂ ಸುಮ್ಮನೆ ಹಾಗೆ ಬರಲ್ಲ. ಆ ಶಿಕ್ಷಕಿ ಶಿಕ್ಷಣ ಕೊಟ್ಟಿರೋ ಆ ಗುರುಗಳು ಅವ್ರು ಅಷ್ಟೊಂದು ಇಂಪ್ಯಾಕ್ಟ್ ಮಾಡಿರ್ತಾರೆ ನಿಮ್ಮ ಲೈಫ್ಗಳಲ್ಲಿ. ನಿಮಗೊಂದು ದಾರಿ ಯಾವಾಗ ಏನೇ ಇದ್ದರೂ ಆ ಲೆವೆಲಲ್ಲಿ ಏನಿರುತ್ತೋ ಅದು ಮಾರ್ಗದರ್ಶನ ಮಾಡಿ ಮಾಡಿರ್ತಾರೆ, ಸೂಚಿಸಿರ್ತಾರೆ. ಅದರಿಂದ ನೀವು ಇಷ್ಟೊಂದು ಸಾಧನೆ ಮಾಡಿರೋದು ಕೇಳಿ ತುಂಬಾ ಸಂತೋಷ ಆಯಿತು ನನಗೆ. ನಮ್ಮಮ್ಮನಿಂದನೂ, ಅವರು ತುಂಬಾ ಸ್ಟ್ರಾಂಗ್ ಲೇಡಿ, ಅವರಿಂದ ತುಂಬ ಪಾಠ ಕಲ್ತಿದ್ದೀನಿ. ನೀವೇ ಕಲ್ತಿದ್ದೀರೋ ಹಾಗೆ ನಾನು ಕಲ್ತಿದ್ದೀನಿ. ನಮ್ಗೆ ನಿಮ್ಗಳ ಥರನೇ ನಾನು ಒಬ್ಬಳು ಸ್ಟೂಡೆಂಟೇ ಅವ್ರದ್ದು. ಅವರು ನನ್ನ ಗುರುಗಳ ಥರನೇ, ಮೊದಲನೇ ಗುರುನೇ ಅವರು ನಮಗೆ. ತುಂಬ ಸಂತೋಷ ಆಯಿತು.
ಸೊ ಇದು ಒಂಥರ ಬಟರ್ಫ್ಲೈ ಎಫೆಕ್ಟ್ ಥರ. ಒಂದು ಗುರು ಬರೀ ಕುಟುಂಬಕ್ಕಲ್ಲ, ನಿಮ್ಮೆಲ್ಲರಿಗೂ ಇಷ್ಟೊಂದು ಪ್ರೋತ್ಸಾಹ ಕೊಟ್ಟು ಇಷ್ಟೊಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ ಅಂದರೆ ನಮಗೂ ಅದೇ ಥರ ಕೊಟ್ಟಿದ್ದಾರೆ. Power of one human being ಈ ಥರ ಬಟರ್ಫ್ಲೈ ಎಫೆಕ್ಟ್ ಆಗಿದೆ. ನಾವೆಲ್ಲ ಸೇರಿದ್ರದ್ದು ಅದೊಂದು ಉದಾಹರಣೆ. Thank you.
ಅಜ್ಜಿ ಯಾವಾಗಲೂ ನಮಗೆ ಲೈಕ್ ಎಲ್ಲ ಎಲ್ಲ ದೊಡ್ಡವ್ರು ಆಗ್ಬೇಕಂತಲೇ ಎಲ್ಲ ಇದು ಮಾಡಿದ್ದಾರೆ. ಯಾವಾಗಲೂ ಓದಕ್ಕೆ ಹೇಳಿದ್ದಾರೆ.
ಅಜ್ಜಿ ಅಂದರೆ ಇಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಫುಲ್ ಶಾಕ್ ಆಗ್ತಾರೆ. ಇದು ಇನ್ನೊಂದು ಲೈಕ್ ಸೈಡ್ ಆಫ್ ಅಜ್ಜಿ ಫಸ್ಟ್ ಟೈಮ್ ನೋಡ್ತಾ ಇರೋದು, ಸೊ ಖುಷಿ ಆಗ್ತಾ ಇದೆ.
ಎಲ್ಲರೂ ನೋಡಿ ನನಗೆ ತುಂಬ ಪ್ರೌಡ್ ಫೀಲಿಂಗ್ ಬಂದಿದೆ ಅಜ್ಜಿ ಮೇಲೆ. I mean, ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಇಷ್ಟು ಜನ ಬರ್ತೀರಾ ಅಂತ. ಸೊ ಲಾಸ್ಟ್ ಟೈಮ್ ಬಂದಿದ್ರಿ ಅನ್ಕೊತೀನಿ, ನಾನು ಅವಾಗ ಇರಲಿಲ್ಲ ಲಾಸ್ಟ್ ಇಯರು. ಸೊ ನಂಗೆ ರಿಯಲಿ ತುಂಬ ಪ್ರೌಡ್ ಫೀಲ್ ಆಗ್ತದೆ.